ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ನೀರಬೂದಿಹಾಳ ಗ್ರಾಮದಲ್ಲಿ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಪಾಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್‌ನಲ್ಲಿ ಟ್ರೆಡಿಷನಲ್ ಡೇ ಮತ್ತು ಫುಡ್ ಫೆಸ್ಟ್ ಈವೆಂಟ್ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಸರಸ್ವತಿ ದೇವಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಹಾಗೂ ಭಾರತೀಯ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಸಂಸ್ಥೆಯ ಸಂಸ್ಥಾಪಕರು ಆದ ಆರ್ ಬಿ ಚಿಕ್ಕೂರ ಅವರು ರೈತರ ಎತ್ತಿನ ಬಂಡಿ ಚಾಲನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಶಾಲಾ ಮಕ್ಕಳು ಮತ್ತು ಪೋಷಕರು ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಸೇರಿ ಭಾರತೀಯ ಸಾಂಪ್ರದಾಯಿಕ ಉಡುಗೆಯ ಫೋಟೋಶೂಟ್ ಕಾರ್ಯಕ್ರಮವನ್ನು ಮಾಡಿದ್ರು. ತದನಂತರ ಮಕ್ಕಳಿಂದ ತರಕಾರಿ ಹಾಗೂ ಹಣ್ಣು ಹಂಪಲುಗಳ ವ್ಯಾಪಾರದ ಮೂಲಕ ಮತ್ತು ಟೀ, ಕಾಫಿ, ಕೂಲ್ ಡ್ರಿಂಕ್ಸ್ ಮತ್ತು ವಿವಿಧ ರೀತಿಯ ಕುರುಕುಲುಗಳು ಮತ್ತು ಸ್ವತಃ ಪಾಲಕರು ಮನೆಯಲ್ಲಿ ತಯಾರಿಸಿದ ಆಹಾರಗಳ ಇವೆಂಟ್ ಅನ್ನು ಮಾಡಲಾಗಿದೆ. ಪೋಷಕರು ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಅವುಗಳನ್ನು ಖರೀದಿಸುವ ಮೂಲಕ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ.
ಇಂದು Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ನೀರ್ಬುದಿಹಾಳ ಸಮೀಪ ಇರುವ ಅಪ್ಪಾಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲಿನ ಇಂದು ಮಕ್ಕಳ ಒಂದು ಹೆಚ್ಚಿನ ಶಿಕ್ಷಣ ಹಾಗೂ ಹೆಚ್ಚಿನ ವಿದ್ಯಾಭ್ಯಾಸ, ಅವರಲ್ಲಿ ವ್ಯವಹಾರ ಜ್ಞಾನ ತಿಳಿಯುವ ಉದ್ದೇಶದಿಂದ ಇಂದು ಟ್ರೆಡಿಷನಲ್ ಡೇ ಹಾಗೂ ಫುಡ್ ಫೆಸ್ಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಕುರಿತು ಈ ಶಾಲೆಯ ಕಾರ್ಯದರ್ಶಿಗಳಾದ ಪ್ರವೀಣ್ ಚಿಕ್ಕೂರವರನ್ನ ಕೇಳೋಣ ಬನ್ನಿ. ಸರ್, ಈ ಕಾರ್ಯಕ್ರಮದ ಉದ್ದೇಶ?
ಮೊದಲಿಗಾಗಿ ನಿಮ್ಗೆ ನಮಸ್ಕಾರ.
ನಮಸ್ಕಾರ.
ಸರ್, ಏನಿಲ್ಲ ಸರ್, ಈಗ ನಮ್ದು ಎಲ್ಲ ಏನ್ ಹೇಳ್ಬೇಕಂತಂದ್ರೆ ಈಗ ಇದು ಮೊದ್ಲಿಂದ ಕಾಲೆಲ್ಲ ಹೋಗೈತಿ.
ಹೌದು ಸರ್.
ಅದಕ್ಕೋಸ್ಕರ ಈಗ ನಮ್ಮ ಹಳ್ಳಿ ವಾತಾವರಣದಾಗ ನಾವು ಸ್ಕೂಲ್ ಬೆಳೆಸಿವಿ ಅಂತಂದ್ರೆ ಸ್ವಲ್ಪ ಹಳ್ಳಿ ವಾತಾವರಣ ನಾವು ತೋರಿಸ್ಕೊಡ್ಬೇಕಾಯ್ತು ಜನರಿಗಾತು, ಸ್ಟೂಡೆಂಟ್ಸಿಗಾತು.
ಹೌದು ಸರ್.
ಅದಕ್ಕೋಸ್ಕರ ಈಗ ನಾವು ಇವತ್ತೇನ್ ಮಾಡಿದ್ವಿ, ನಾವು ಒಂದು ಟ್ರೆಡಿಷನಲ್ ಡೇ ಮತ್ತು ಮತ್ತು ಟ್ರೆಡಿಷನಲ್ ಫುಡ್ ಬಗ್ಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಸರ್ ನಾವು.
ಹಾಂ ಸರ್.
ಅದಕ್ಕೋಸ್ಕರ ಈ ಸತ್ ಈ ಕಾರ್ಯಕ್ರಮ ಓನ್ಲಿ ಅದೇ ಟ್ರೆಡಿಷನಲ್ ಡೇ ಮತ್ತು ಟ್ರೆಡಿಷನಲ್ ಫುಡ್.
ಈ ಕಾರ್ಯಕ್ರಮದಲ್ಲಿ ಈ ಯಾವ್ಯಾವ ಕ್ಲಾಸಿನ ಮಕ್ಕಳು ಏನೇನು ಪಾತ್ರ ವಹಿಸ್ಯಾರ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ sir.
Sir, L K G U K G ಅವರಿಗೆ ಫುಡ್ ಮತ್ತು ಮತ್ತು ವೆಜಿಟೇಬಲ್ ಯಾವ ರೀತಿ ಐತಿ ನಮ್ಮಲ್ಲಿ ಅಂತ ತೋರಿಸ್ಕೊಟ್ಟಿವಿ ಸರ್ ಅವ್ರಿಗೆ. ಮತ್ತು ಒನ್ ಟು ಫಿಫ್ತ್ವರೆಗೂ ನಾವು ಫುಡ್ ಬಗ್ಗೆ ಅವ್ರಿಗೆ ಸ್ವೀಟ್ಸ್ ಆಗಲಿ ಅಥವಾ ಈ ಟೀ, ಕಾಫಿ, ಆಮೇಲೆ ಆ, ಇದು ಏನು ನಾವು ಮೊದಲು ಮಾಡ್ತಿದ್ವು ಅಂತ ಶೇಂಗಾದುಂಡಿ, ಶೇಂಗಾದ ಹೋಳ್ಗೆ ಮತ್ತು ಅದ್ರಲ್ಲಿ ಜಾಮೂನು, ಏನು ಮಕ್ಳಿಗೆ ಇಷ್ಟವಾಗುವಂಥ ಏನು ಫುಡ್ ಇದಾವಲ್ರಿ, ಆ ಫುಡ್ನ ಅವ್ರಿಗೆ ನಾವು ಪ್ರಿಪೇರ್ ಮಾಡಿ ಮಾಡ್ಕೊಂಬ ಅಂತ, ಮನೆಯಿಂದ ಮಾಡ್ಕೊಂಬ ಅಂತ ಹೇಳಿದ್ವಿ.
ಇದರಲ್ಲಿ ಅಂಗಡಿಯಿಂದ ಖರೀದಿ ಮಾಡಿರ್ತಕ್ಕಂಥ ಐಟಮ್ಸ್ ಯಾವ್ದಾದ್ರು ಇದೆಯಾ ಅಥವಾ ಎಲ್ಲ ಪ್ರತಿಯೊಂದನ್ನು ತಾವು ಮನೆಯಲ್ಲೇನೆ ಅವ್ರ ಪಾಲಕರ ಸಹಾಯದಿಂದ ಅವ್ರ ಮನೆಯಲ್ಲೇ ರೆಡಿ ಮಾಡ್ಕೊಂಡ್ ಬಂದಿರತಕ್ಕಂಥ ಐಟಮ್ಸ್ ಇದೆ?
ಈಗಿನ ಜೈಮಾನದಾಗ ಅಂಗಡಿಯಿಂದ ಖರೀದಿ ಮಾಡ್ಕೊಂಡು ಊಟ ಮಾಡೋದು ಭಾಳ ಐತೆ ಅಂತ ತಿಳ್ಕೊಂಡು ನಾವು ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ನಮ್ಮ ಶಿಕ್ಷಕರು ಬಾಂಧವರೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ನಾವು ಮನೆಯಿಂದನೇ ತಾವೇ ಕೈಯಿಂದ ತಯಾರು ಮಾಡಿರುವಂಥ ಫುಡ್ಡನ್ನು ನಾವು ಇಲ್ಲಿ ತೊಗೊಂಬರ್ಬೇಕಂತ ಮೊದಲಿಂದ ಹೇಳಿದ್ವಿ.
ಸರಿ ಸರ್, ಇದರಲ್ಲಿ ಮಕ್ಕಳ ಸಂರಕ್ಷಣೆ ಬಗ್ಗೆ ಏನು ವಿಚಾರಣೆ ಮಾಡಿದ್ರಿ ನೀವು?
ಸರ್, ಮಕ್ಕಳ ಸಂರಕ್ಷಣೆ ಬಗ್ಗೆ ವಿಚಾರ ಏನಂತಂತಂದ್ರೆ, ಈಗ ವ್ಯವಹಾರ ಜ್ಞಾನ ಯಾರಿಗೂ ಗೊತ್ತಿಲ್ಲ ಸರ್. ಮೊದಲ ನಾವು ನೀವು ಇದ್ದಾಗ ನಮ್ಮ ತಂದೆ ತಾಯಿಗಳು ಮೊದಲ ಒಂದು ನೂರು ರೂಪಾಯಿ ಕೊಟ್ಟು ಸಾಮಾನು ತೊಗೊಂಬಂದು ತೊಗೊಂಬರುವಂಥದ್ದು ವ್ಯವಹಾರ ಜ್ಞಾನ ನಮಗಿತ್ತು ಅವಾಗ.
ಹಾಂ ಸರ್.
ಈಗಿನ ಕಾಲದಾಗ ನಮ್ಮದೇ ತಪ್ಪು, ತಂದೆ ತಾಯಿಗಳು ವ್ಯವಹಾರ ಜ್ಞಾನ ಕಲಿಸಿಲ್ಲ ಮಕ್ಕಳಿಗೆ. ಆದ ಕಾರಣ ನಾವು ಈ ಸ್ಕೂಲಿಗೆ ನಾವು ಏನು ಆ, ಒಂದು ವಿಷಯ ಇಟ್ಕೊಂಡು ಮಾಡಿದ್ವಿ, ಅವರಿಗೆ ವ್ಯವಹಾರ ಜ್ಞಾನ ಬರಲಿ ಅಂದ್ರೆ ಹತ್ತು ರೂಪಾಯಿ ಕೊಟ್ಟರೆ ವಾಪಸ್ ನಾವು ಐದು ರೂಪಾಯಿ ಸಾಮಾನು ತೊಗೊಂಡ್ರೆ ಐದು ರೂಪಾಯಿ ಕೊಡ್ಬೇಕು ಹೆಂಗೆ ಅನ್ನೋದೊಂದು ತಿಳುವಳಿಕೆ ಅವ್ರಿಗೆ ನಾವು ಕೊಟ್ಕೊತೀವಿ.
ಮತ್ತ ಇದರಲ್ಲಿ ಶಿಕ್ಷಕರು ಏನ್ ಪಾತ್ರ ವಹಿಸ್ತಾರ ಮಕ್ಕಳ ಅಂದ್ರ ಸ್ಕೂಲ್ ವಾಗಿ ಪ್ರತ್ಯೇಕವಾಗಿ ಅವರು ವ್ಯವಹಾರ ಜ್ಞಾನ ಮುಂಚೆಯಿಂದ ಸ್ಕೂಲ್ ಒಳಗೆ ನೀವು ಪ್ರತ್ಯೇಕವಾಗಿ ತಿಳಿಸಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಮಾಡಿದ್ರ ಅಥವಾ ಬೇರೆ ಏನಾದ್ರು ಅವ್ರಿಗೆ ಕಲಿಸಿದಿರ?
ಇಲ್ಲ ಸರ್, ನಾವೇನು ಕ ಕಲಿಸ್ತೀವಿ ಅಂದ್ರೆ ಯಾರಿಗೂ ಸ್ಕೂಲ್ನಾಗ ಏನು ಕಲಿಸ್ಬೇಕು ಅದನ್ನೇ ಕಲಿಸಿರ್ತೀವಿ. ಬಟ್ ಈ ಟ್ರೆಡಿಷ್ನಲ್ ಬಗ್ಗೆ ಮತ್ತು ವ್ಯವಹಾರ ಜ್ಞಾನದ ಬಗ್ಗೆ ಟೀಚರ್ಸ್ಗಳು ಅವರಿಗೆ ಜ್ಞಾನವನ್ನು ಇವತ್ತೊಂದು ಕ್ಲಾಸ್ ಅಂತ ಕೊಟ್ಟಂಗೆ ಆಗ್ತದೆ ಅಷ್ಟೇ.
ಅಂದ್ರ ಟ್ರೆಡಿಷನಲ್ ಅಂದ್ರ ಬಟ್ಟೆ ಬಗ್ಗೆ ಏನಾದ್ರು ಇದರಲ್ಲಿ ಪ್ರತ್ಯೇಕವಾಗಿ ಮಕ್ಕಳಿಗೆ ಹೇಳಿದ್ರೆ?
ಅಂದ್ರೆ ನಾವು ಪ್ರತ್ಯೇಕವಾಗಿ ಮಕ್ಳಿಗೆ ಹೇಳಿದ್ವಿ ಸರ್. ಯಾಕಂದ್ರೆ ಈಗಿನ ವೆಸ್ಟರ್ನ್ ಕಲ್ಚರ್ಗಳು ದಿನಮಾನಗಳ ಕಾಲದಿಂದ ಈ ಟ್ರೆಡಿಷ್ನಲ್ದು ಒಂದು ನಮ್ದು ಏನು ಆ, ಈ ವಸ್ತ್ರಾಭರಣಗಳು ಅದಾವಲ್ಲ, ಅವೆಲ್ಲ ಹೋಗ್ಬಿಟ್ಟಾವ್ರಿ. ಆ ಕಾರಣ ಒಂದ್ ದಿನ ಆದ್ರೆ ನಮ್ಮ ಮಕ್ಳಿಗೆ ಅದನ್ನ ಅರಿವು ಬರಲಿ ಅಂತ ತಿಳ್ಕೊಂಡು ನಮ್ಮ ಈಗ ನೋಡಿ ಸರ್, ಈಗ ಬೆಳಿ ಅಂತ ಹೊಲದಾಗನು ಟ್ರ್ಯಾಕ್ಟರ್ ಬಂದ್ಬಿಟ್ಟಾವ, ಎತ್ಕೊಳಕ್ ಬಂದಿಲ್ಲ. ಆ ಮಕ್ಳಿಗೆ ಎತ್ಕೊಳ್ಳೋ ಸಟ ನಾವು ತೋರಿಸಿ ಇವತ್ತು ಟ್ರೆಡಿಷನಲ್ ಡೇ ಅಂದ್ರೆ ಮೊದಲನೇ ಕಾಲ ಯಾವ ಡ್ರೆಸ್ ಇದ್ದು ಏನಿದ್ದು ಅಂತ ತೋರಿಸ್ಕೊಟ್ರು. ಅದನ್ನ ಟೀಚರ್ಸ್ಗಳು ಮತ್ತು ನಮ್ಮ ಈ ಸಂಸ್ಥೆ ಮಾಡ್ಕೊಡ್ತಾರೆ.
ಸರಿ ಸರ್, ಅಂದ್ರೆ ಎತ್ತಿನ ಬಂಡಿ ಮುಖಾಂತರ ನಿಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸಿದ್ರು.
ಎಸ್ ಎಸ್
ಆನಂತರ ಇದರಲ್ಲಿ ಅವರ ಮಕ್ಕಳ ಪಾಲ ಜೊತೆ ಅವ್ರ ಪಾಲಕರು ಬಂದಿರ್ತಾರೆ, ಅವ್ರ ಪಾಲಕರದ ಒಂದು ಏನು ಪಾತ್ರ ಐತಿ ಇದ್ರಾಗ?
ಪಾಲಕರ ಪಾತ್ರ ಏನೈತಂದ್ರೆ ಏನಿಲ್ಲ ಸರ್, ಭಾಳ ಆದ್ರೆ ಕೆಲವೊಂದು ಈಗ ಟೀ ಕಾಫಿ ಎಲ್ಲ ಬಿಸಿ ಇರ್ತಾವಲ್ಲ, ಸೊ ಅವರಿಗೆ ಚಿಕ್ಕ ಮಕ್ಳು ಇರ್ತಾವ, ಸ್ವಲ್ಪ ಕೊಡುದು ಕೊಡ್ತಾರಂಗಿಲ್ಲ ಅಂತ ತಿಳ್ಕೊಂಡು ಅಷ್ಟೇ ಪಾಲಕರದ್ದು ಅದು.
ಹಾ
ಮತ್ತೆ ಪಾಲಕರು ನಮ್ಮಲ್ಲಿ ಪಾಲಕರಾಗಿ ಬಂದಿಲ್ಲ, ಕಸ್ಟಮರ್ ಆಗಿ ಬಂದಿದ್ರು ಇವತ್ತು ಪಾಲಕರು.
ಹಾ. ಅಂದ್ರೆ ಉದ್ದೇಶ ಅವ್ರು ಖರೀದಿ ಮಾಡೋದು.
ಖರೀದಿ ಮಾಡೋದು ಅಷ್ಟೇ ಅಷ್ಟೇ.
ಹಾ ಹಾ.
ಅವ್ರು ಕಸ್ಟಮರ್ ಆಗಿ ಬಂದಿದ್ರು ಪಾಲಕರು. ಈ ಸತಿ ಚೆನ್ನಾಗಿ ನಮಗ ಒಳ್ಳೆ ಪ್ರೋತ್ಸಾಹ ಕೊಟ್ಟರು ಮಕ್ಕಳು. ಒಳ್ಳೆ ದಿನ- ಒಂದೇ ದಿನಕ್ಕೆ ನಮ್ದು ಪ್ರಿಪ್ರೇಷನ್ ಜಾಸ್ತಿ ತಗೊಂಡಿಲ್ಲ ನಾವು, ಅಷ್ಟೇ ಒಂದು ಟೂ ಡೇಸ್ ತಗೊಂಡ್ವಿ. ಮಕ್ಳಿಗೂ ಅವ್ರಿಗೂ ಮನಿ ಒಳಗೆ ಒಳ್ಳೆ ಒಳ್ಳೆ ತಯಾರಿ ಫುಡ್ ಅನ್ನು ತಯಾರು ಮಾಡ್ಕೊಂಡು ಮಕ್ಕಳು ಸಪೋರ್ಟ್ ದಿಂದನೂ ತಾ ಅವ್ರ ತಂದೆ ತಾಯಿ ಸಪೋರ್ಟ್ ಚೆನ್ನಾಗಿ ಕೊಟ್ಟರು ನಮಗೆ.
ಅಂದ್ರೆ ಈ ಎಲ್ಲಾರು ಬಂದಿರೋದ್ರಿಂದ ನಿಮ್ಮ ಕಾರ್ಯಕ್ರಮ ಒಂದು ಒಳ್ಳೆ ರೀತಿಯಿಂದ ಸಂಪೂರ್ಣವಾಯ್ತು.
ಹೌದೌದು ಸರ್, ಮಕ್ಕಳು ಮತ್ತು ತಂದೆ ತಾಯಿಗಳು ಎಲ್ಲರೂ ಬಂದಿದ್ದರಿಂದ ಸಂತೋಷವಾಯಿತು.
ಸರ್, ಈ ಸ್ಕೂಲು ನಿಮ್ಮ ಎಷ್ಟು ಹಳ್ಳಿಗೆ ಸಂಬಂಧಪಟ್ಟಂತೆ?
ನಾನು ಈ ಸ್ಕೂಲ್ ಕಟ್ಟುವಾಗ ನಮ್ಮ ಫ್ಯಾಮಿಲಿಯವರೆಲ್ಲರೂ ವಿಚಾರ ಮಾಡಿ ಸಾಧಾರಣ ಹದಿನೆಂಟು ಗ್ರಾಮಕ್ಕೆ ಇದು ಉಪಯೋಗ ಆಗಲಿ ಅಂತ ನಾವು ಕಟ್ಟಿದ್ದು. ಈ ಒಂದು ಜಮನಕಟ್ಟಿ ರೂಟು, ಈ ಕಡೆ ಅನ್ವಾಲ್ ರೂಟು, ಈ ಕಡೆ ಶೆಲ್ಲಿಕೇರಿ ಕಲಸಕಪ್ಪ ರೂಟು, ಮತ್ತೆ ಸೂಳಿಕೇರಿ ಆ, ಕಾಗಲ್ಗೊಂಬಾಯಿ ರೂಟು ಅಂತ ನಾಲ್ಕು ರೂಟಿಗೆ ನಾವು ಮೇಂಟೈನ್ ಮಾಡಲಿಕ್ಕೆ ನಾಲ್ಕು ವ್ಯಾನ್ ಮಾಡಿ ಮೊದಲು ಕಟ್ಟಿದ್ವಿ. ಜಮ್ಮನಕಟ್ಟಿಯಿಂದ ಬರುವ ಸ್ವಲ್ಪ ನಾವು ಕ್ರಾಸ್ ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಜಮ್ಮನಕಟ್ಟಿ ಕ್ರಾಸ್ ಮಾಡಿ ಹೂಲಗಿರಿಗೆಲ್ಲ ಕ್ರಾಸ್ ಮಾಡ್ತೀವಿ ಸರ್. ಸಾಧಾರಣ ಇವತ್ತಿಗೆ ಹದಿನಾರು ಹಳ್ಳಿಗಳು ನಮ್ಮ ಹಳ್ಳಿಯಿಂದ ಮಕ್ಕಳು ಇಲ್ಲಿ ನಮ್ಮ ಶಾಲೆಗೆ ದಾಖಲಾಗಿದ್ದಾರೆ.
ಒಳ್ಳೆ ಸರ್. ಎಷ್ಟು ಕ್ಲಾಸ್ವರೆಗೆ ನಿಮ್ಮಲ್ಲಿ ಅದಾವ ಸರ್?
ಈಗ L K G U K G ಹಿಡ್ಕೊಂಡು ಫಿಫ್ತ್ ವರೆಗೂ ಈಗ ನಮ್ಮ ಕ್ಲಾಸ್ ರನ್ನಿಂಗ್ ಇರ್ತಾ ಇದೆ.
ಮುಂದೆ ನಿಮ್ಮ ಕ್ಲಾಸ್ ಇನ್ನೂ ಹೆಚ್ಚಿಗೆ ವರ್ಷಬೇಕನ್ನೋ ಉದ್ದೇಶ ಏನಾದ್ರು ಇದೆ?
ಆಕ್ಚುಲಿ ನಮ್ಮ ಬಿಲ್ಡಿಂಗ್ನೇ ಈಗ up to S S L C ವರೆಗೂ ಬಿಲ್ಡಿಂಗ್ ರೆಡಿ ಇದೆ ಸರ್. ನಮ್ಮಲ್ಲಿ ಹತ್ತು ಕ್ಲಾಸ್ ರೂಮ್ ಇದಾವೆ, ಎರಡು ಆಫೀಸ್ ಇದಾವೆ, ಒಂದು ಎರಡು ಸ್ಟೋರ್ ರೂಮ್ ಇದಾವೆ ಮತ್ತು ಪ್ರತ್ಯೇಕವಾದಂಥ ಗರ್ಲ್ಸ್ ಮತ್ತು ಬಾಯ್ಸ್ಗೆ ಟಾಯ್ಲೆಟ್ ಎಲ್ಲ ವ್ಯವಸ್ಥೆ ಇದೆ.
ಹಾ ಸರ್.
ನಾವು up to S S L C ವರೆಗೂ ಈಗ ಪ್ಲಾನ್ ಅಂತೂ ಇದರಲ್ಲಿ ಇಟ್ಕೊಂಡಿದ್ದೀವಿ ಸರ್. ಈ ಸರಿ ನೆಕ್ಸ್ಟ್ ಸಿಕ್ಸ್ ಕ್ಲಾಸನ್ನು ನಾವು ಅಪ್ ಟು ಡೇಟ್ ಮಾಡ್ಕೊಳ್ತಾ ಇದ್ದೀವಿ.
ಮಕ್ಕಳಿಗಾಗಿ ನಿಮ್ಮ ಶಾಲಾ ಆವರಣದ ವಾತಾವರಣ ಹೇಗಿದೆ ಸರ್?
ಸರ್, ಶಾಲೆಯ ವಾತಾವರಣ ಅಂತಂದ್ರೆ ಫಸ್ಟ್ ಒಂದು ಒಂಬತ್ತು ನಲವತ್ತೈದಕ್ಕೆ ವ್ಯಾನ್ ಬಂದು ಒಳಗಡೆ ಮಕ್ಕಳು ಬಿಟ್ಟರೆ ಹೊರಗಡೆ ಅವರು ನಾಲ್ಕು ನಲವತ್ತೈದಕ್ಕೆ ಹೊರಗೆ ಹೋಗ್ಬೇಕು. ಆ ವ್ಯವಸ್ಥೆಯನ್ನ ಕಾಂಪೌಂಡ್ ಎಂಟು ಫೂಟ್ ಕಾಂಪೌಂಡ್ ಹೈಟ್ ಇಟ್ಕೊಂಡಿದ್ದೀವಿ. ಯಾವುದೇ ಒಂದು ಪ್ರಾಣಿ ಆಗಲಿ, ಯಾವುದೇ ಒಂದು ಮನುಷ್ಯ ಈಚೆ ಕಡೆ ಬರುವಂತ ವ್ಯವಸ್ಥೆ ನಮ್ಮ ಸ್ಕೂಲಿಗಿಲ್ಲ. ಮಕ್ಕಳು ತುಂಬಾ ಸೇಫ್ಟಿ ಅಂತ ನಮ್ಮ ಪಾಲಕರೇ ನಮಗೆ ಹೇಳಿದ್ದಾರೆ.
ಒಟ್ಟಾರೆ ಭದ್ರತೆಯಿಂದ ಕೂಡಿರ್ತಕ್ಕಂಥ ನಿಮ್ಮ ಸ್ಕೂಲು.
ಹಂಡ್ರೆಡ್ ಪರ್ಸೆಂಟ್ ಸರ್. ಆ ಮಕ್ಕಳ ಭದ್ರತೆನೆ, ಮಕ್ಕಳ ಆರೋಗ್ಯ ಮತ್ತು ಅವರ ಸಂರಕ್ಷಣೆ ನಮ್ಮ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡು ನಾವು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ.
ನಿಮ್ಮ ಶಾಲೆಯಲ್ಲಿ ಯಾವ ಭಾಷೆಗೆ ಹೆಚ್ಚಿಗೆ ಒತ್ತು ಕೊಟ್ಟು ಮಕ್ಕಳಲ್ಲಿ ಜ್ಞಾನ ಬೆಳೆಸ್ತಾ ಇದ್ದೀರಿ?
ಸರ್, ಹೆಚ್ಚು ಕಲಿಸುವಾಗ ಪಠ್ಯ ಪುಸ್ತಕವನ್ನು ಇಂಗ್ಲಿಷ್ ಮೀಡಿಯಂ ಕಲಿಸ್ತೀವಿ.
ಹಾ ಸರ್.
ಮಾತಾಡುವುದನ್ನು ಮಾತ್ರ ನಾವು ಮಾತೃಭಾಷೆಯನ್ನು ಬಿಟ್ಟಿಲ್ಲ. ಮಾತೃಭಾಷೆ ಎಷ್ಟು ಭದ್ರವಾಗಿರ್ತದೋ ಅಷ್ಟು ಮಕ್ಕಳ ಒಂದು ಆತ್ಮಬಲ ಜಾಸ್ತಿ ಆಗತ್ತಂತ ನಮ್ಮ ಹಿಂದಿನ ಶಿಕ್ಷಕರು ನನಗೆ ಕಲಿಸಿದಂತ ಒಂದು ಪಾಠ, ಅದನ್ನೇ ನಾವು ಮುಂದುವರಿಸ್ತೀವಿ. ಯಾಕೆ ಇಂಗ್ಲಿಷ್ ಮೀಡಿಯಂ ನಾವು ಸ್ಟಾರ್ಟ್ ಮಾಡಿದಿಲ್ಲ ಅಂತಂದ್ರೆ, ನನಗೆ ಒಂದು ಸ್ವಂತ ನಮ್ಮ ಮನೆಯಲ್ಲಿ ನಮ್ಮ ಮಗಳಿಗೆ ಒಂದು S S P U C ಮುಗಿದ ಮೇಲೆ ಒಂದು ಇಂಟರ್ವ್ಯೂ ಕರ್ಕೊಂಡು ಹೋಗಿದ್ದೆ ನಾನು, ಎಸ್ ಎಸ್ ಇ ಅಂತ. ಅಲ್ಲಿ ನಾಲ್ಕನೇ ರೌಂಡ್ ಪಾಸ್ ಆಗಿ ಐದನೇ ರೌಂಡಿಗೆ ಪಾಸ್ ಆಗುವಾಗ ನಮ್ಮ ನಮ್ಮ ಮಗ ಫೇಲ್ ಆದ. ಅವಾಗ ನನಗೆ ಫೀಲಿಂಗ್ ಬಂತು, ಹಳ್ಳಿಯಿಂದ ಕಲಿತಂತ ಕನ್ನಡ ಮೀಡಿಯಂ ಹುಡುಗರು ಇಂಥ ಕಾಂಪಿಟಿಷನ್ ಯುಗದಲ್ಲಿ ಮಕ್ಕಳು ಪಾಸ್ ಆಗೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ನಾವು ಏನಾದರೂ ಒಂದು ಸಮಾಜಕ್ಕೆ ಅಥವಾ ನಮ್ಮ ಏರಿಯಾಕ್ಕೆ ಒಂದು ಕೊಡ್ಬೇಕು ಅಂತ ತಿಳ್ಕೊಂಡು ನಾನು ಸಿಟಿಯಲ್ಲಿ ವಾಸ ಮಾಡ್ತಿದ್ರು ಸರ್, ನಮ್ಮ ಗ್ರಾಮಕ್ಕೆ ಬಂದು ನಾನು ಒಂದು ಶಾಲೆ ತೆಗೆದು ಇಂಗ್ಲಿಷ್ ಮೀಡಿಯಂ ಅನ್ನು ಪ್ರಾರಂಭ ಮಾಡಿದ್ದು. ಮುಂದೆ ಕಾಂಪಿಟೇಷನ್ದಲ್ಲಿ ಪಿ ಯು ಸಿಗೆ ಸೈನ್ಸಿಗೆ ಹೋದಾಗ, ಇಂಜಿನಿಯರಿಂಗ್ ಹೋದಾಗ ಅದು ಬೇಸಿಕಲಿ ಇಂಗ್ಲಿಷ್ ಅವರಿಗೆ ಹೆಲ್ಪ್ ಆಗ್ತದಂತ ಉದ್ದೇಶ ಇಟ್ಕೊಂಡು ಇಂಗ್ಲಿಷ್ ಮೀಡಿಯಂ
ಸರಿ, ನಿಮ್ಮಲ್ಲಿ ಇಂಗ್ಲಿಷ್ ಮೀಡಿಯಂ ಹುಡುಗರು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರಾ ಅಥವಾ ಹೇಗೆ?
ಚೆನ್ನಾಗಿ ಮಾಡ್ತಾರೆ ಸರ್. ಆಕ್ಚುಲಿ ನಮ್ಮ ಹೆಡ್ ಮಾಸ್ಟರ್ ನಮ್ಮ ಮಾಂಚೆಸ್ಟರ್ ಇದಾರಲ್ಲ, ಅವರು ಪ್ಯೂರ್ಲಿ ಇಂಗ್ಲಿಷ್ ಅನ್ನ ಟೀಚ್ ಮಾಡ್ತಾರೆ. ಗ್ರಾಮ್ಯಾಟಿಕಲ್ ಮತ್ತು ಎಲ್ಲ ಪಾಠಗಳನ್ನು ಇಂಗ್ಲಿಷ್ನಲ್ಲೇ ಮಾಡ್ತಾರೆ. ಹೆಚ್ಚು ಕಮ್ಯುನಿಕೇಶನ್ ಇಂಗ್ಲಿಷ್ನಲ್ಲಿದೆ ಎಲ್ಲಿ ಇಂಡೋರ್ ಅಲ್ಲಿ, ಔಟ್ಡೋರ್ ಅಲ್ಲಿ ಮಾತೃಭಾಷೆಯನ್ನೇ ಹೆಚ್ಚಾಗಿ ಉಪಯೋಗ ಮಾಡ್ತಾರೆ.
ಸರಿ, ಈ ಇಂಗ್ಲಿಷ್ ಮೀಡಿಯಂ ಜಾಸ್ತಿ ಒತ್ತು ಕೊಟ್ಟು ಹೇಳ್ತಂತಾರಲ್ಲ, ಶಿಕ್ಷಕರ ಇಲ್ಲೇ ಲೋಕಲ್ ಆಗಿ ಇದು ಮಾಡಿದ್ರೆ ಅಥವಾ ಬೇರೆಯಿಂದ ಏನಾದ್ರು ಶಿಕ್ಷಕರ ವ್ಯವಸ್ಥೆ ಮಾಡಿದಿರಾ?
ಸರ್, ನಮ್ಮಲ್ಲಿ ಕುಮಟಾದವರು ಒಂದು ಇಬ್ಬರು ಜನ ಬಂದಿದ್ದಾರೆ. ಉಳಿದವರು ಆರು ಏಳು ಜನ ನಮ್ಮ ಇಲ್ಲಿ ಲೋಕಲ್ಲೇ ತಗೊಂಡಿದ್ದೀವಿ. ಎಲ್ಲರೂ ಗ್ರಾಜುಯೇಷನ್.
ಪ್ರತ್ಯೇಕವಾದ ಹುಡುಗರಿಗೆ ಕ್ಲಾಸ್ ವೈಸ್, ಬುಕ್ ವೈಸ್ ಅಷ್ಟೇ ಹೇಳ್ತಾರ ಅಥವಾ ಬೆ- ಮತ್ತೇನೋ ಪ್ರತ್ಯೇಕವಾದ ಕ್ಲಾಸ್ ಹಾಕಿ ಅವ್ರಿಗೆ ಬೇರೆ ರೀತಿ ಏನಾದ್ರು ಎಜುಕೇಶನ್ ಬಗ್ಗೆ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ತಮ್ಮಲ್ಲಿ ಏನಾದ್ರು ವಿಚಾರಗಳಿದಾವ?
ಎಸ್ ಸರ್, ನಮ್ಮ ಈ ನಮ್ಮ ಸ್ಕೂಲ್ ಇರೋದು ಹಳ್ಳಿಯ ವಾತಾವರಣದಲ್ಲಿ. ಹಳ್ಳಿಯ ವಾತಾವರಣದಲ್ಲಿ ಪಾಲಕರು ಎಲ್ಲರೂ ಏನ್ ಮಾಡ್ತಾರಪ್ಪ ಅಂದ್ರೆ ನವೋದಯ, ಆಮೇಲೆ ಸೈನಿಕ್ ಸ್ಕೂಲು, ಇನ್ನಿತರ ಕಾಂಪಿಟೇಷನ್ ಸ್ಕೂಲಿಗೆ ಹೋಗ್ಬೇಕು, ರೆಸಿಡೆಂಟ್ ಸ್ಕೂಲಿಗೆ ಅಂತ ಆಸೆ ಇರ್ತದೆ. ಅಂತ ಒಂದು ಮಕ್ಕಳಿಗೆ ಸ್ವಪ್ರೇರಣೆಯಿಂದ ಯಾವುದೇ ಒಂದು ಫೀ ವಸೂಲಿ ಮಾಡಲಾರದೆ, ಅವರಿಂದ ಒತ್ತಡ ಹಾಕಲಾರದೆ, ನಮ್ಮದೇ ಆದಂತ ಒಂದು ಕ್ಲಾಸ್ ಐದನೇ ಕ್ಲಾಸಿಗೆ ಬಂದವರನ್ನು ಸಪ್ರೇಟ್ ಆಗಿ ಕೋಚಿಂಗ್ ಕ್ಲಾಸನ್ನು ನಮ್ಮ ಮೂರು ಜನ ಟೀಚರ್ಸು ಅದನ್ನ ಮೇಂಟೈನ್ ಮಾಡ್ತಾರೆ. ಆಲ್ರೆಡಿ ಈ ಸಾರಿ ನಾವು ಒಂದು ಐದಾರು ಜನ ಮಕ್ಕಳು ನಮ್ಮಲ್ಲಿ ನವೋದಯ ಕೋಚಿ ಅಥವಾ ಯಾವುದಕ್ಕೂ ಒಂದು ಸೆಲೆಕ್ಷನ್ ಆಗ್ತಾರೆ ಅಂತ ಭರವಸೆನ ಇಟ್ಕೊಂಡಿದ್ದೀನಿ.
ಮತ್ತು ಸರ್, ಈಗ ಮಕ್ಕಳ ಬೇರೆ ಬೇರೆ ಹಳ್ಳಿಯಿಂದ ಬರ್ತಾರ, ಅವರಿಗೆ ಬಸ್ಗಳಲ್ಲಿರ್ತಕ್ಕಂಥ ಸಂರಕ್ಷಣೆ ಏನೇ ನಿಮ್ಮಿಂದ?
ಖಂಡಿತ ಸರ್, ಡ್ರೈವರ್ ತುಂಬಾ ಚೆನ್ನಾಗಿದ್ದಾರೆ. ನಾಲ್ಕು ವರ್ಷ ಐದು ವರ್ಷ ಆಯ್ತು, ಒಬ್ಬರೇ ಇದ್ರೆ ನಾವು ಚೇಂಜ್ ಮಾಡಿಲ್ಲ. ಆಮೇಲೆ ಆಯಾಗಳಂತಂದ್ರೆ ನಮ್ಮ ತಾಯಿ ಸಮಾನ. ಅಂಥ ಒಂದು ಆ, ಅವರ ತಮ್ಮ ಮಕ್ಕಳನ್ನು ಹೇಗೆ ಅವರು ಸಂರಕ್ಷಣೆ ಮಾಡ್ತಾರೋ ಅದೇ ರೀತಿಯಾಗಿ ಮಕ್ಕಳನ್ನು ಹತ್ತಿಸುವಂತ ಹಿಡ್ಕೊಂಡು ಇಳಿಸುವವರೆಗೂ ಅವರು ಡೋರಲ್ಲಿ ನಿಂತ್ಕೊಂಡಿರ್ತಾರೆ. ಮಕ್ಕಳನ್ನು ಇಳಿಸಿ ತಮ್ಮ ಮನೆಗೆ ಹೋಗ್ತಾರೆ. ಲಾಸ್ಟ್ ಎಂಡ್ ಆಫ್ the ಪಾಯಿಂಟಿಗೆ ನಾವು ಬಸ್ಸನ್ನು ಅಲ್ಲಿ ನಾವು ಶೆಲ್ಟ್ ಮಾಡ್ತೇವೆ ಸರ್.
ಇನ್ನು ಸಂಸ್ಥೆ ಸಂಸ್ಥಾಪಕರು ಆದ ಆರ್ ಬಿ ಚಿಕ್ಕೂರ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಅಪ್ಪಾಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನ ಪ್ರಾರಂಭಿಸಿದ್ರು. ಈ ಶಾಲೆ ಈಗ ಐದನೇ ತರಗತಿಯವರೆಗೆ ಇದ್ದು, ಮಕ್ಕಳ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲವಾಗುವ ಸಲುವಾಗಿ ಹತ್ತನೇ ತರಗತಿವರೆಗೆ ಮುಂದುವರಿಸುವ ಇಚ್ಛೆಯನ್ನ ಮಾಧ್ಯಮದ ಮೂಲಕ ವ್ಯಕ್ತಪಡಿಸಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.